ಹಲೋ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನೋಡಿ, ನಮ್ಮ PrajwalRevanna ಅವರು ಕೇಸೆಲ್ಲ ನಾನು ಹಿಂದೆ ಎಲ್ಲ ವೀಡಿಯೋ ಮಾಡಿದ್ದೆ. ಈಗ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಭಾರತದ ಒಂದು ಪಕ್ಷದ ವ್ಯವಸ್ಥೆಯ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಭಾರತದ ಪಕ್ಷದ ವ್ಯವಸ್ಥೆ ಯಾವ ಥರ ಅಂತಂದರೆ, ಈಗ ನೆಕ್ಸ್ಟು ಲೋಕಸಭೆ ಅಥವಾ ವಿಧಾನಸಭೆ ಎಲೆಕ್ಷನ್ಗೆ ಇವರು ಅರ್ಹರಾಗ್ತಾರಾ ಅಂದರೆ ನಿಂತುಕೊಳ್ಳೋಕ್ಕೆ ಅರ್ಹರಾಗ್ತಾರಾ ಇಲ್ವಾ ಅನ್ನೋದು ಒಂದು ತುಂಬ ತುಂಬ ಒಂದು ನಮ್ಮ ಜನಗಳಿಗಂತೂ ಒಂದು ಡೌಟ್ ಇರುತ್ತೆ. ಯಾಕೆ ಅಂತಂದರೆ ಮೊದಲೇ ಅವರು ನಮ್ಮ ಜನಗಳು ಏನಂತಂದರೆ ಜೈಲ್ಗೆ ಹೋಗಿ ಬಂದವರೆಲ್ಲ CM ಕೂಡ ಆಗಿದ್ದಾರೆ. ಈಗಾಗಲೇ ನೋಡಿ, DCM DK Shivakumar ಅವರು ಜೈಲ್ಗೆ ಹೋಗಿ ಬಂದವರು CM ಆಗಿದ್ದಾರೆ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಬಿಡಿಸಿ ಹೇಳ್ತೀನಿ. ನೋಡಿ, ನಮ್ಮ ಪಾಲಿಟಿಕ್ಸ್ ಪ್ರಪಂಚದಲ್ಲಿ ತಿಳ್ಕೊಬೇಕಂದ್ರೆ ಇನ್ನೂ ಹೆಚ್ಚಿನದಾಗಿ ವಿಷಯವನ್ನು ತಿಳ್ಕೊಬೇಕಂದ್ರೆ ನೋಡಿ ಸ್ನೇಹಿತರೆ, ನಮ್ಮ ಚಾನಲ್ನ ಫಸ್ಟ್ ಟೈಮ್ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸಬ್ಸ್ಕ್ರೈಬ್ ಮಾಡ್ತಾ ಹೋದರೆ ಇನ್ನೂ ಹೆಚ್ಚಿನದಾಗಿ ಮಾಹಿತಿಯನ್ನು ನಿಮಗೆ ಸಿಕ್ಕೇ ಸಿಗುತ್ತೆ ಅಷ್ಟೇ, ಬೇರೆ ಏನೇನಿಲ್ಲ. ಅದು ಬಿಟ್ಟರೆ ನಿಮ್ಗೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೋಬೇಕಂದ್ರೆ ಏನು ಕಾಸು ಕೊಡಬೇಕಾಗಿಲ್ಲ, ಪರ್ಚೇಸ್ ಮಾಡಬೇಕಾಗಿಲ್ಲ, ರೀಚಾರ್ಜ್ ಕೂಡ ಮಾಡಬೇಕಾಗಿಲ್ಲ. ಸಬ್ಸ್ಕ್ರೈಬ್ ಮಾಡಿ ನೋಡಿ ದಯವಿಟ್ಟು. ನೋಡಿ ಸ್ನೇಹಿತರೆ, ಈಗ ಭಾರತದ ಒಂದು ಪಕ್ಷದ ವ್ಯವಸ್ಥೆಯಲ್ಲಿ ಏನೇನಾದ ಒಂದು ಅರ್ಹತೆಗಳಿವೆ ನೋಡಿ. ಪಕ್ಷ ಅಂತ ಬಂದಾಗ ಭಾರತ ಪಕ್ಷ ವ್ಯವಸ್ಥೆ ಒಂದು ವಿಭಿನ್ನವಾದ ಒಂದು ಪಕ್ಷವನ್ನು ಹೊಂದಿರುತ್ತೆ. ಒಂದೇ ಪಕ್ಷ ಇರಲ್ಲ, ವಿಭಿನ್ನ ವಿಭಿನ್ನ ಬೇರೆ ಬೇರೆ ಪಕ್ಷ ಇರುತ್ತೆ ಅನ್ನೋದು ಗೊತ್ತಾಗಿದೆ. ಆದರೆ ನೋಡಿ, ಭಾರತದ ಒಂದು ಸ್ವಾತಂತ್ರ್ಯ ಪೂರ್ವದಲ್ಲಿ ಕೂಡ ಪಕ್ಷಗಳ ಬೆಳವಣಿಗೆ ಹೇಗೆ ಕಂಡುಬರುತ್ತೆ ಅಂತಂದರೆ, 1885ರಲ್ಲಿ ಕೂಡ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಉದಯವಾದಾಗ ಅದು ರಾಜಕೀಯಕ್ಕಿಂತ ಹೆಚ್ಚಾಗಿ ಸ್ವಾತಂತ್ರ್ಯ ಹೋರಾಟದ ಬುನಾದಿಯ ಮೇಲೆ ಸ್ಥಾಪಿತ ಆಯಿತು ಅಂತ ಕೂಡ ಹೇಳಲಾಗುತ್ತೆ. ನೋಡಿ, ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಚಳುವಳಿಯಾಗಿ ಅದು ಕೂಡ ಬೆಳೆದು ಬೆಳೆದು ಒಂದು ತುಂಬ ಇದೇ ರೀತಿ ಬೆಳ್ಕೊಂಬಂತು. ಮುಂದೆ ಏನಾಗುತ್ತೆ ಅಂತಂದರೆ ನೋಡಿ, ಮೊದಲನೆಯ ಮಹಾಯುದ್ಧದ ನಂತರ ನೆಕ್ಸ್ಟು ಒಂದೊಂದು ಸಂಘಟಿತ ಹೋರಾಟ ನಡೆಸಬಲ್ಲ ಒಂದೊಂದು ರಾಜಕೀಯ ಪಕ್ಷವಾಗಿ ಕೂಡ ಕಾಂಗ್ರೆಸ್ಸು ರೂಪುಗೊಂಡಿತ್ತು. ನೋಡಿ, ಒಂದೊಂದು ಸಂಘಗಳು ಯಾವ ರೀತಿ ಉಟ್ಕೊಳ್ತವೆ ನೋಡಿ. ನಮ್ಮ ಈಗಲೂ ಕೂಡ ನೀವು ನೋಡ್ತಾ ಇರ್ಬೋದು, ಹಿಂದೂ ಪರ ಸಂಘಟನೆಗಳು, ಹಿಂದೂ ಪರದಲ್ಲಿ ನೋಡಿ ನಾವು ನೋಡ್ತಾ ಇದ್ರೆ ಹಿಂದೂ ಪರ ಸಂಘಟನೆಗಳು ತುಂಬ ತುಂಬ ಇದ್ದಾವೆ. ಅದೇ ಥರ ಸಂಘಟನೆಗಳು ಪಕ್ಷಗಳು ಕೂಡ ತುಂಬ ತುಂಬ ಸೃಷ್ಟಿಯಾದವು ಆಗಿನ ಕಾಲದಲ್ಲೇ. ಯಾವಾಗ 1985ರ ಕಾಲ, ಬ್ರಿಟಿಷರ ಕಾಲದಲ್ಲೇ ಸೃಷ್ಟಿಯಾಗಿತ್ತು ಈ ಪಕ್ಷಗಳೆಲ್ಲ. ಅದೇ ಥರ ನೋಡಿ, JDS ಅನ್ನೋ ಒಂದು ಪಕ್ಷನೂ ಕೂಡ ನೆಕ್ಸ್ಟು ಇದೇ ಥರ ಮುಂದೆ ಯಾವ ಇಸ್ವಿಯಲ್ಲಿ ಸೃಷ್ಟಿಯಾಯಿತು ಅನ್ನೋದೆಲ್ಲ ನಾನು ನೆಕ್ಸ್ಟ್ ಬಿಡಿಸಿ ಹೇಳ್ತೀನಿ ನೋಡಿ. 1906ರಲ್ಲಿ ಕೂಡ ಇದೇ ಥರ ಮುಸ್ಲಿಂ ಸಮುದಾಯ ಕೂಡ ಪ್ರತಿನಿಧಿ ಎಂದು ಹೇಳ್ಕೊಂಡು ಕೂಡ ಮುಸ್ಲಿಂ ಲೀಗ್ ಕೂಡ ಸ್ಥಾಪನೆ ಆಗುತ್ತೆ ಅದೇ ಟೈಮಲ್ಲಿ. ನೋಡಿ, ಸ್ವತಂತ್ರ ಪೂರ್ವ ಭಾರತದಲ್ಲಿ ಕೂಡ ಸೋವಿಯತ್ ಒಕ್ಕೂಟದ ಕೂಡ ಪ್ರಭಾವದಿಂದ ಅದು ಸೋಷಿಯಲಿಸ್ಟ್ ಅಂತ ನಾವೇನು ಹೇಳ್ತೀವಿ, ಅದು ಸಿದ್ಧಾಂತದ ಆಧಾರದ ಮೇಲೆ ಕಮ್ಯುನಿಸ್ಟ್ ಪಕ್ಷಗಳು ಅಂತ ನಾವು ಏನು ಕರಿತೀವಿ ಅವೆಲ್ಲ ಕೂಡ ಹುಟ್ಟುಕೊಳ್ಳುತ್ತೆ. ನೋಡಿ, ಭಾರತದ ಒಂದು ಕಮ್ಯುನಿಸ್ಟ್ ಪಕ್ಷ ಅಂತ ಏನು ಕರಿತೀವಿ ಅದೆಲ್ಲ ಭಾರತದ ಎರಡನೇ ಅತ್ಯಂತ ಹಳೆಯದಾದ ಒಂದು ಪಕ್ಷ ಅಂತ ಕೂಡ ಕರಿತೀವಿ. 1924ರಲ್ಲೂ ಕೂಡ ಒಂದು ಸ್ಥಾಪಿತವಾಗುತ್ತೆ. ಯಾವ ಪಕ್ಷ? ಆ ಪಕ್ಷಕ್ಕೆ ಅನೇಕ ಬದಲಾವಣೆ ಕೂಡ ಕಂಡು ಬಂದಿದೆ. ಆಗ ಈಗ ನೋಡಿ, ನಮ್ಮ PrajwalRevanna ಅವರ ಪಕ್ಷ JDS ಪಕ್ಷ. ಈ JDS ಪಕ್ಷದಲ್ಲಿ ನೀವು ನೋಡಬೇಕಾಗಿರೋದು ಏನಂತಂದರೆ, JDS ಯಾವಾಗ ಸ್ಥಾಪನೆ ಆಯಿತು? ಇದು ಒಂದು ಕಮ್ಯುನಿಸ್ಟ್ ಪಕ್ಷ. ನೋಡಿ, ಭಾರತದ ಒಂದು ಕಮ್ಯುನಿಸ್ಟ್ ಅಂದರೆ ನಮ್ಮ ರಾಜ್ಯ ಅಷ್ಟೇ, ನಮ್ಮ ರಾಜ್ಯದಲ್ಲಿ ಬಿಟ್ಟರೆ ಬೇರೆ ಬೇರೆ ಹೊರ ರಾಜ್ಯದಲ್ಲಿಲ್ಲ. ರಾಷ್ಟ್ರೀಯ ಪಕ್ಷ ಅಲ್ಲ ಇದು, ನಮ್ಮ ರಾಜ್ಯ ಪಕ್ಷ ಅಷ್ಟೇ. ನಮ್ಮ ರಾಜ್ಯದಲ್ಲಿ ಸ್ಟೇಟ್ ಲೆವೆಲಲ್ಲಿ ಒಂದು ವ್ಯವಹಾರವನ್ನು ನಡೆಸ್ತಾ ಇದೆ, ಒಂದು ಆಳ್ವಿಕೆಯನ್ನು ನಡೆಸ್ತಾ ಇದೆ ಅಂದರೆ ಸ್ಟೇಟ್ ಪಕ್ಷ ಅಷ್ಟೇ ಇದು. ನಾವು ರಾಷ್ಟ್ರೀಯ ಪಕ್ಷಗಳು ಪ್ರಾದೇಶಿಕ ಪಕ್ಷಗಳು ಅಂತ ಡಿವೈಡ್ ಮಾಡ್ತೀವಲ್ಲ, ಅದೇ ಥರ ಅಷ್ಟೇ ಇದೊಂದು ಪ್ರಾದೇಶಿಕ ಪಕ್ಷ ನಮ್ಮ JDS ಅಂತಕ್ಕಂಥದ್ದು. ನೋಡಿ, ಪ್ರಾದೇಶಿಕ ಪಕ್ಷಗಳು ಅಂತ ಬಂದಾಗ ನೋಡಿ, ಒಂದು ನಿರ್ದಿಷ್ಟವಾದ ಒಂದು ಪ್ರದೇಶ, ಅಂದರೆ ಒಂದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ಮಾತ್ರ ಅಥವಾ ರಾಜ್ಯದ ಒಂದು ಹಿತಾಸಕ್ತಿಯನ್ನು ಕೂಡ ಇದು ಪ್ರತಿನಿಧಿಸುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟರೆ ನೋಡಿ, ಅವುಗಳ ಮೇಲೆ ಒಂದು ಕಾರ್ಯ ಏನಿರುತ್ತೆ ಕಾರ್ಯಸೂಚಿಯಲ್ಲಿ, ಮತ್ತು ಅದ್ರ ರಾಷ್ಟ್ರೀಯ ಮಹತ್ವ ಏನಿರುತ್ತೆ, ಅದ್ರ ವಿಷಯಗಳು ಅದೆಲ್ಲ ಅದ್ರ ಬಗ್ಗೆ ಎಲ್ಲ, ಅದ್ರ ಒಂದು ಪ್ರದೇಶ ಏನಿರುತ್ತೆ, ಅದ್ರ ನೆಲ ಜಲ ಗಡಿ ಭಾಷೆ ಏನಿರುತ್ತೆ, ಅದ್ರೊಳಗೆ ಒಂದು ಸ್ಥಳೀಯ ಉದ್ಯೋಗಾವಕಾಶ ಏನಿರುತ್ತೆ, ಒಂದು ಮುಂತಾದ ಒಂದು ಪ್ರಾದೇಶಿಕ ಒಂದು ವಿಷಯಗಳ ಮೇಲೆ ಅದರಿಂದ ಹೆಚ್ಚಿನ ಆದ್ಯತೆಯನ್ನು ಆ ಪಕ್ಷದ ಒಂದು ಅಭ್ಯರ್ಥಿ ಮಾತ್ರ ಅಲ್ಲ, ಎಲ್ಲರೂ ಕೂಡ ನಿಗಾವಹಿಸಬೇಕಾಗುತ್ತೆ. ಒಬ್ಬ ಮುಖ್ಯಸ್ಥ ಮಾತ್ರ ಅಲ್ಲ, ಎಲ್ಲರೂ ಕೂಡ ಪಕ್ಷವನ್ನು ಗಮನ ಕೊಡಲೇಬೇಕಾಗುತ್ತೆ. ನೋಡಿ, ಭಾರತದಲ್ಲಿನ ಈಗ ಪ್ರಮುಖ ಪ್ರಾದೇಶಿಕ ಪಕ್ಷಗಳಲ್ಲಿ ಕರ್ನಾಟಕದ ಜಾತ್ಯತೀತ ಜನತಾದಳ ಕೂಡ ಒಂದು. ನೋಡಿ, ತಮಿಳುನಾಡಿನ ಈಗಾಗಲೇ AIADMK ಒಂದು ಪಕ್ಷ ಅಂತ ಬಂದಿತ್ತು. ಅದು ಬಿಟ್ಟರೆ ಒಂದು DMK ಅನ್ನೋ ಒಂದು ಪಕ್ಷ ಕೂಡ ಅದು ಬಂದಿತ್ತು. ನೋಡಿ, ಆಂಧ್ರ ಪ್ರದೇಶದಲ್ಲಿ ಕೂಡ ತೆಲುಗು ದೇಶಂ ಅನ್ನೋ ಒಂದು ಪಕ್ಷ ಎಲ್ಲ ಇತ್ತು. ನೋಡಿ, ಪಂಜಾಬಿನ ಅಕಾಲಿ ದಳ ಮತ್ತು ಜಮ್ಮು ಕಾಶ್ಮೀರದಲ್ಲೂ ಕೂಡ ನ್ಯಾಷನಲ್ ಕಾನ್ಫರೆನ್ಸ್ ಅಂತ ಎಲ್ಲ ಪಕ್ಷಗಳಿದ್ದಾವೆ. ಅಸ್ಸಾಂನಲ್ಲೂ ಕೂಡ ಅಸ್ಸಾಂ ಗಣ ಪರಿಷತ್ತು ಅಂತೆಲ್ಲ ಇದ್ದಾವೆ. ಅದು ಬಿಟ್ಟರೆ ನೋಡಿ, ನಮ್ಮ ಪಶ್ಚಿಮ ಭಾರತದಲ್ಲೂ ಕೂಡ ಅದರಲ್ಲೂ ಕೂಡ ಪಶ್ಚಿಮ ಒಂದು ಭಾಗದಲ್ಲಿ ನಮ್ಮ ಪ್ರಾದೇಶಿಕ ಪಕ್ಷ ಕಂಡುಬರೋದು JDS. ಅದು ಬಿಟ್ಟರೆ ನೋಡಿ, ಬಂಗಾಳದಲ್ಲೂ ಕೂಡ ತೃಣಮೂಲ ಕಾಂಗ್ರೆಸ್ ಅಂತ ಒಂದು ಪಕ್ಷಗಳೆಲ್ಲ ತುಂಬ ತುಂಬ ಹೆಸರು ಮಾಡಿದ್ದು ಆ ಟೈಮಲ್ಲೇ. ಆದರೆ ಅವೆಲ್ಲ ನೋಡಿ ಹೆಸರನ್ನು ಉಳಿಸ್ಕೊಂಡು ಹೋಗಬೇಕು ಅಂತಂದರೆ ನೋಡಿ, ಕೆಲವು ಪ್ರಾದೇಶಿಕ ಪಕ್ಷಗಳು ಅತಿ ಶಕ್ತಿಶಾಲಿಯಾಗಿ ಬೆಳೆದು ತಮ್ಮ ರಾಜ್ಯಗಳಲ್ಲೂ ಕೂಡ ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಾರ್ಟಿಗಳಂತಹ ರಾಷ್ಟ್ರೀಯ ಪಕ್ಷಗಳನ್ನು ಸೋಲಿಸಿ ಸರ್ಕಾರ ಕೂಡ ರಚಿಸಿದ್ದು ಒಂದಾನೊಂದು ಕಾಲದಲ್ಲಿ. ಇವಾಗಲ್ಲ ನೋಡಿ, ಒಂದಾನೊಂದು ಕಾಲದಲ್ಲಿ ಸರ್ಕಾರವನ್ನು ಹೆಂಗ್ ಬೇಕು ಆ ರೀತಿ ರಚಿಸ್ಬಿಟ್ಟಿದ್ದು. ಆದರೆ ಸರ್ಕಾರವನ್ನು ಅದನ್ನು ರಚಿಸ್ಬಿಟ್ರೆ ಮಾತ್ರ ಸಾಕಾಗಲ್ಲ, ಇಷ್ಟು ವರ್ಷ ಅಂತ ಆಳ್ವಿಕೆ ಮಾಡಬೇಕು. ನೋಡಿ, ಒಂದು ವರ್ಷ, 1.5 ವರ್ಷ, 2 ವರ್ಷ ಆಳ್ವಿಕೆ ಮಾಡಿಬಿಟ್ರೆ ಅವ್ರುಗಳು ಪಕ್ಷ ಏನು ಕರಿತೀವಿ ಅದೆಲ್ಲ ನಿಜವಾಗ್ಲೂ ಕೂಡ ನಮ್ಮ ಜನ ಅದನ್ನು ಒಪ್ಪೋದು ಇಲ್ಲ. ನಮ್ಮ ಜನ ನೋಡಿ, ನಿಜವಾಗ್ಲೂ ಹೇಳ್ಬೇಕಂತಂದರೆ ನಮ್ಮ ಜನ ಅಂತಂದರೆ ಎಲ್ಲ ನಮ್ಮ ಜನಗಳ ಮೇಲೆ ನಿಂತಿರುತ್ತೆ. ನಮ್ಮ ಜನ ಮತ ಹಾಕೋದಾಗ್ಲಿ ಇನ್ನೊಂದಾಗಲಿ ಎಲ್ಲ ನಮ್ಮ ಜನಗಳ ಮೇಲೆ ನಿಂತಿರುತ್ತೆ. ಅದರಿಂದ ನೋಡಿ, ನಮ್ಮ ರಾಜಕೀಯದಲ್ಲಿ ಪ್ರಜಾಕೀಯ ಅಂತಲ್ಲ, ಎಲ್ಲ ಪಕ್ಷಗಳು ಅಷ್ಟೇ. ಈಗ ಪ್ರಾದೇಶಿಕ ಪಕ್ಷಗಳಲ್ಲಿ ನಿಮ್ಗೆ ಆಲ್ರೆಡಿ ಹೇಳ್ದಾಗೆ ನೋಡಿ, JDS ಪಕ್ಷದಲ್ಲಿ ನೋಡಿ PrajwalRevanna ಅವರು ಕೂಡ ನೆಕ್ಸ್ಟ್ ಈಗ ಎಲೆಕ್ಷನ್ಗೆ ನಿಂತ್ಕೊಳ್ಳೋಕೆ ಅರ್ಹರ ಇಲ್ವಾ ಮುಂದೆ ಅಂತೂ ಇದೆಲ್ಲ ಹೇಳೋಕ್ಕೆ ಆಗಲ್ಲ. ಯಾಕೆ ಅಂತಂದರೆ ನಮ್ಮ ನಿಂತ್ಕೊಂಡ್ರು ಕೂಡ ನೋಡಿ ಏನೋ ಒಂದು ಇನ್ಫ್ಲೂಯೆನ್ಸಿಂದ ಕೂಡ ಎಲೆಕ್ಷನ್ಗೆ ನಿಂತ್ಕೋಬೋದು. ಆದರೆ ಮುಂದೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಪ್ರಾಬ್ಲಮ್ ಅಂದರೆ ಸೋಲಂತೂ ಕಟ್ಟಿಟ್ಟ ಬುತ್ತಿನೇ. ಯಾಕೆ ಅಂತಂದರೆ ಅವ್ರು ಮೊದಲೇ ಒಂದು ತಪ್ಪು ಮಾಡಿದರೆ ಸಾಕು, ಹಲವುದೆಲ್ಲ ಎಷ್ಟೋ ಸರಿ ಒಳ್ಳೆ ಕೆಲಸ ಮಾಡಿದರೆ ಅವ್ರು ಒಂದು ತಪ್ಪು ಮಾಡಿದಾರಾ ಮುಂದೆ ಎಲೆಕ್ಷನ್ ನಿಂತ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಅವರು ಎಲೆಕ್ಷನ್ ಅಂತಲ್ಲ, ಮುಂದೆ ಇನ್ನೇನು ಮಾಡೋಕ್ಕಾಗಲ್ಲ. ನೋಡಿ, ಪಕ್ಷಗಳು ಅಂತ ಬಂದಾಗ ನೀವೆಲ್ಲರೂ ಕೂಡ ನೋಡಿರ್ತೀರ, ರಾಷ್ಟ್ರೀಯ ಪಕ್ಷ, ಪ್ರಾದೇಶಿಕ ಪಕ್ಷ, ನ್ಯಾಷನಲ್ ಪಾರ್ಟಿ ಅಂತ ನಾವೇನು ಕರಿತೀವಿ, ಭಾರತೀಯ ಜನತಾ ಪಾರ್ಟಿ, ಕಾಂಗ್ರೆಸ್ ಆಗ್ಬೋದು, ಇದೆಲ್ಲ ಒಂದು ಏನೋ ಅವ್ರವ್ರದ್ದು ಒಂದು ದುಡ್ಡು ಕೊಟ್ಟು ಕೂಡ ಕೊಂಡ್ಕೋತವೆ ಪಕ್ಷಗಳನ್ನ ಅಂತೆಲ್ಲ ಹೇಳ್ಬೋದು. ಆದರೆ ಇದೆಲ್ಲ ಕೂಡ ಪಕ್ಷಗಳು ನೀವು ನೋಡ್ತಾ ಇರ್ತೀರಿ, ಇದೆಲ್ಲ ಅದ್ರಲ್ಲಿ ಕೆಲವೆಲ್ಲ ಮತಗಳನ್ನ ಕೂಡ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು ಇದೆಲ್ಲ. ಹಾಗಾದ್ರೆ ನಮ್ಮ ದೇಶದಲ್ಲಿ ಇದೆಲ್ಲ ಒಂದು ಕಾನೂನಂತೂ ಏನು ಮಾಡೋಕ್ಕಾಗ್ತಾ ಇಲ್ಲ. ಇದೆಲ್ಲ ಏನೇನೋ ಒಂದು ಏನೋ ನಾವು ಹೇಳ್ತೀವಲ್ಲ, ಈ ರೀತಿ ಎಲ್ಲ ಒಂದು ಆಗ್ಬಿಟ್ಟಿದೆ ನಮ್ಮ ಈ ದೇಶದ ಕತೆ ಇಷ್ಟೇ ಅಂತಂತೀವಲ್ಲ, ಅದೇ ರೀತಿ ಆಗ್ಬಿಟ್ಟಿದೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ನೋಡಿ, ಪಕ್ಷ ಅಂತ ಬಂದಾಗ ನಾವು ಏನಂದ್ರೆ ಏನು ಮಾಡೋಕ್ಕಾಗ್ತಾ ಇಲ್ಲ ಈ ಪಕ್ಷದಲ್ಲಿ. ನಾವು ಇಂಥ ಪಕ್ಷಕ್ಕೆ ದುಡ್ಡು ಕೊಡ್ತಾರಾ ಅಂತ ಪಕ್ಷಕ್ಕೆ ಓಟ್ ಹಾಕ್ಬಿಡ್ತೀವಿ. ಆದರೆ JDS ಪಕ್ಷನೂ ಅಷ್ಟೇ, ಮುಂದೆ JDS ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದರೆ PrajwalRevanna ಅವರು ನೆಕ್ಸ್ಟು MLAನೋ MPಲೋ ಆಗಬೇಕು ಅಂದರೆ, ಅಕಸ್ಮಾತ್ ಪಕ್ಷದಲ್ಲಿ ನಿಂತ್ಕೊಂಡು ಗೆಲ್ಲಬೇಕು ಅಂತಂದರೆ ಅವ್ರಿಗೆ ಇರುವಂಥ ಅರ್ಹತೆಗಳು ಏನು ಹಾಗಾದರೆ? ನೋಡಿ, ಈಗಾಗಲೇ ಜೈಲಿಗೆ ಹೋಗಿ ಬಂದಿರೋ PrajwalRevanna ನಿಜವಾಗ್ಲೂ ಅಭ್ಯರ್ಥಿ ಆಗ್ತಾರ? ಅಭ್ಯರ್ಥಿ ಆದರೂ ಕೂಡ ನೆಕ್ಸ್ಟು ಎಲೆಕ್ಷನ್ಗೆ ಹೋಗಿ ಮತಗಳನ್ನು ಹೆಂಗೆ ಕೇಳ್ತಾರೆ ಅವರು? ಕೇಳೋದಕ್ಕಾಗುತ್ತಾ ಮತಗಳನ್ನು? ಆಗಲ್ಲ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಮತಗಳು ಕೇಳೋದಕ್ಕೆ ಯಾವುದೇ ಕಾರಣಕ್ಕೂ ಆಗಲ್ಲ. ನೀವು ಆಗ್ಲೂ ನೋಡ್ತಾ ಇರ್ತೀರಾ, ಮತಗಳನ್ನ ಒಂದು ಕೇಳಬೇಕು ಅಂತಂದರೆ ಅವರು ಎಲೆಕ್ಷನ್ ಟೈಮಲ್ಲಿ ಮಾತ್ರ ಹೆಂಗೆ ಬೇಕಂಗೆ ಬರ್ತಾರೆ ಮತ ಕೇಳೋದಕ್ಕೆ. ಆದರೂ ಕೂಡ ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಟ್ರೆ ಸಾಲಲ್ಲ. ನೋಡಿ, ಒಂದು ಪಕ್ಷ ಅಂತ ಬಂದಾಗ ಆ ಪಕ್ಷವನ್ನು ಒಂದು ಮರ್ಯಾದೆ ಅಂತ, ಮಾನ ಮರ್ಯಾದೆ ಅಂತ ನಾವು ಏನು ಕರಿತೀವಿ, ಜನಗಳ ಮುಂದೆ ಒಂದು ಅಭಿಮಾನ ಅಂತ ಏನು ಕರಿತೀವಿ, ಅದನ್ನು ಉಳಿಸ್ಕೊಂಡು ಹೋಗಲೇಬೇಕು. ನೋಡಿ, ಒಬ್ಬ ಸಿನಿಮಾ ನಟ ಆದರೂ ಕೂಡ ಅಷ್ಟೇ, ಯಾರೇ ಆದರೂ ಕೂಡ ಅಷ್ಟೇ, ಒಂದು ಅಭಿಮಾನವನ್ನು ಉಳಿಸ್ಕೊಂಡು ಹೋಗಲೇಬೇಕು. ಅಭಿಮಾನ ಉಳಿಸ್ಕೊಂಡು ಹೋಗಲ್ವಾ, ಅವ್ನು ಯಾವುದೇ ಕಾರಣಕ್ಕೂ ಮುಂದೆ ಪಕ್ಷ ಅಲ್ಲ, ಯಾವುದೇ ಒಂದು ಟೀಮನ್ನು ಕಟ್ಟೋದಕ್ಕೆ ಸಾಧ್ಯನೇ ಆಗಲ್ಲ. ನೀವೆಲ್ಲ ಕಡೆ ನೋಡ್ತಾ ಇರ್ತೀರಾ, ಅಭಿಮಾನ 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 ಇಲ್ಲ ಅಂದರೆ ಅದು ಆಗದೇ ಇಲ್ಲ ಸ್ನೇಹಿತರೆ. ಅಭಿಮಾನ ಆಗಲ್ವಾ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನೋಡಿ, ಭಾರತೀಯ ಕಾಂಗ್ರೆಸ್ ಪಕ್ಷ ಆಗ್ಬೋದು, ಭಾರತೀಯ ಜನತಾ ಪಾರ್ಟಿ ಆಗ್ಬೋದು, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅಂತ ಆಗ್ಬೋದು. ನೋಡಿ, ಬಹುಜನ್ ಸಮಾಜ ಪಾರ್ಟಿ ಅಂತ ಇನ್ನೊಂದು ಪಕ್ಷಗಳು ಇದೆ. ಅದು ನಮ್ಮ ಇದರಲ್ಲಿ ಕರ್ನಾಟಕದಲ್ಲಿಲ್ಲ, ಬೇರೆ ರಾಜ್ಯದಲ್ಲಿದೆ. ಅದು ಶ್ರೀಮತಿ ಮಾಯಾವತಿ ಅಂತ ಅವರು ಇರ್ತಾರೆ, ಅವ್ರ ಹೆಡ್ಡು ಅದು ಇದೆ ನೋಡಿ. ಅದು ಬಿಟ್ಟರೆ ಸಮಾಜವಾದಿ ಪಾರ್ಟಿ ಅಂತೆಲ್ಲ ಇದೆ. ಈ ಥರ ಪಾರ್ಟಿಗಳೆಲ್ಲ ನಿಜಕ್ಕೂ ಕೂಡ ಅವರವ್ರ ಒಂದು ಅಭ್ಯರ್ಥಿತನ ಏನಂತ ನಾವು ಕರಿತೀವಿ, ಅದನ್ನೆಲ್ಲ ಕೆಲವರು ನೀವೇ ನೋಡ್ತಾ ಇರ್ತೀರ. ಈಗಾಗಲೇ ಪಕ್ಷಗಳನ್ನು ವರ್ಷಕ್ಕೊಂದೊಂದ್ಸಲ, 5 ವರ್ಷಕ್ಕೊಂದ್ಸಲ, ಅಂದರೆ 5 ವರ್ಷಕ್ಕೊಂದ್ಸಲ ಚೇಂಜ್ ಮಾಡ್ತಾ ಇರ್ತಾರೆ. 5 ವರ್ಷಕ್ಕೊಂದ್ಸಲ ಪಕ್ಷಕ್ಕೊಂದ್ಸಲ ಯಾಕೆ ಚೇಂಜ್ ಮಾಡ್ತಾ ಇರ್ತಾರೆ? ಹಾಗಾದರೆ ಏನಾಗಿದೆ ಅಂದರೆ ಪಕ್ಷದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ವಾ? ಅವರ ಹೆಡ್ ಏನಿರ್ತಾರೆ ಅಭ್ಯರ್ಥಿಯ, ಅದಕ್ಕಿಂತ ಹೆಡ್ ಮೇಲಧಿಕಾರಿ ಏನಿರ್ತಾರೆ ಪಕ್ಷದ ಅಭ್ಯರ್ಥಿ ಅನ್ನೋಕ್ಕಿಂತ ಹೆಡ್ ಪಕ್ಷವನ್ನು ಸೃಷ್ಟಿ ಮಾಡಿದ್ರು ಹುಟ್ಟಾಕಿದ್ದು ಯಾರು ಇರ್ತಾರೆ ಅವರೆಲ್ಲ ನಿಜವಾಗ್ಲೂ ಕೂಡ ಆ ಪಕ್ಷದಲ್ಲಿ ಅಭ್ಯರ್ಥಿಗಳಿಗೆ ಸಪೋರ್ಟ್ ಮಾಡ್ತಿಲ್ವಾ? ನೋಡಿ, ಪಕ್ಷವನ್ನು ಕೂಡ ಚೇಂಜ್ ಮಾಡ್ತಾ ಇರೋದು ಕೂಡ ನೀವು ನೋಡ್ತಾ ಇರ್ತೀರ ಮಿತ್ರರೇ. ಏನಾಗುತ್ತೆ ಹಾಗಾದರೆ ಪಕ್ಷವನ್ನು ಚೇಂಜ್ ಮಾಡಿ ಕೂಡ ಅವ್ರಿಗೆ ಏನು ಹೆಲ್ಪ್ ಆಗುತ್ತೆ? ನೋಡಿ, ಒಂದು ಪಕ್ಷದಲ್ಲಿ ಕರೆಕ್ಟಾಗಿರಲ್ಲ ನಮ್ಮ ರಾಜಕೀಯ ವ್ಯಕ್ತಿಗಳು ಯಾರೇ ಆಗಲೂ ಕೂಡ ಅಷ್ಟೇ, ಅವರು ಒಂದು ಪಕ್ಷದಲ್ಲಿ ಕರೆಕ್ಟಾಗಿ ಯಾರು ಕೂಡ ಇರಲ್ಲ, ಎಲ್ಲರೂ ಕೂಡ ಪಕ್ಷಗಳನ್ನು ಚೇಂಜ್ ಮಾಡ್ತಾ ಇರ್ತಾರೆ ಹೆಂಗೆ ಬೇಕಂಗೆ. ನೀವು ನೋಡ್ತಾ ಇರ್ತೀರ, ಎಲ್ಲಿ ಅಂದರೂ ಎಲ್ಲಿ ಚೇಂಜ್ ಮಾಡ್ತಾ ಇರ್ತಾರೆ. ಇಲ್ಲಿಂದ ಅಲ್ಲಿಗೋಗು, ಅಲ್ಲಿಂದ ಇಲ್ಲಿಗೋಗು, ಅಲ್ಲಿ ಸ್ವಲ್ಪ ದುಡ್ಡು ತಿನ್ನು, ಅಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಜಾ ಮಾಡು, ಇನ್ನೊಂದು ಸ್ವಲ್ಪ ಎಲೆಕ್ಷನ್ ನಿಂತ್ಕೋ ಹೋಗಿ ಅಷ್ಟೇ. ನಮ್ಮ ರಾಜಕೀಯ ಪಕ್ಷ ಈಗ ಎಲ್ಲಿ ಯಾವ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಅಂತಂದರೆ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಶ್ಲಾಘನೀಯವಾಗಿ ಒಂದು ಉದ್ದಕ್ಕೆ ಬಿಡಿಸಿ ಹೇಳ್ತೀನಿ ನಾನು ಸ್ನೇಹಿತರೆ. ನೋಡಿ, ಪಕ್ಷ ಅಂತ ಬಂದಾಗ ಆ ಪಕ್ಷವನ್ನು ಸೃಷ್ಟಿ ಮಾಡಿದ ಮೇಲೆ ಒಂದು ರಾಷ್ಟ್ರೀಯ ಪಕ್ಷ ಆಗಲಿ, ಒಂದು ಪ್ರಾದೇಶಿಕ ಪಕ್ಷ ಆಗಲಿ ಸೃಷ್ಟಿ ಮಾಡಿದ್ಮೇಲೆ ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾದ್ದು ನಮ್ಮ ಮಾನವ ಧರ್ಮ. ಅದು ಮಾನವ ಧರ್ಮ ಅನ್ನೋದಕ್ಕಿಂತ ಮಾನವ ಜಾತಿಯಲ್ಲಿ ನಾವು ಏನೋ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡ್ತೀವಿ, ಆ ಬ್ರ್ಯಾಂಡನ್ನು ನಾವು ಉಳಿಸ್ಕೊಂಡು ಹೋದರೆ ಅದು ಖಂಡಿತ ಅದು ಮುಂದೊಂದು ದಿನ ಒಳ್ಳೇದು ಹಾಗೆ ಆಗುತ್ತೆ. ಉಳಿಸ್ಕೊಂಡು ಹೋಗೋಕ್ಕಾಗ್ಲಿಲ್ವಾ, ಅದು ಆಗೋದೇ ಇಲ್ಲ ಸ್ನೇಹಿತರೆ. ನೋಡಿ, ನೀವೇ ಹೇಳ್ತಾ ಇರ್ತೀರಾ, ನಮ್ಮ ಪಕ್ಷ ಅಂತ ಬಂದಾಗ ನಾ ಈ ಪಕ್ಷಕ್ಕೆ ಓಟ್ ಹಾಕೋದು, ಯಾಕೆ ಓಟ್ ಹಾಕ್ತೀರಾ ಆ ಪಕ್ಷಕ್ಕೆ, ಈ ಪಕ್ಷಕ್ಕೆ ಯಾಕಾಗಲ್ಲ? ಅವ್ರು ದುಡ್ಡು ಜಾಸ್ತಿ ಕೊಟ್ಟಿರ್ತಾರೆ ಅಷ್ಟೇ. ಇಂಥ ದುಡ್ಡು ಜಾಸ್ತಿ ಕೊಟ್ಟಿದ್ದಾರೆ, ಇಂಥ ದುಡ್ಡು ಜಾಸ್ತಿ ಕೊಟ್ಟಿಲ್ಲ. ಅದರಿಂದ ಇದೊಂದು ಗೋಳಾಗಿ ಉಳ್ಬಿಟ್ಟಿದೆ ನೋಡಿ ನಮ್ಮ ಜನಗಳಿಗೆ. ಪಕ್ಷ ಅಂತ ಬಂದಾಗ ಯಾರು ಕೂಡ ಇಲ್ಲಿ ಉಳ್ಸ್ಕೊಳಕ್ಕಾಗಲ್ಲ.